ಜೈ ಶ್ರೀರಾಮ ಉದ್ಯಾನವನ ಅಭಿವೃದ್ಧಿ ಸಮಿತಿ, ಸಿದ್ದಾರ್ಥ ಬಡಾವಣೆ, ಮೈಸೂರು ವತಿಯಿಂದ ಎಪ್ಪತ್ತೊಂಬತ್ತನೇ ಸ್ವಾತಂತ್ರ್ಯ ದಿನಾಚರಣೆಯನ್ನು ಉದ್ಯಾನವನದ ಆವರಣದಲ್ಲಿ ಅದ್ದೂರಿಯಾಗಿ ಆಚರಿಸಲಾಯಿತು. ಸಮಿತಿಯ ಅಧ್ಯಕ್ಷರಾದ ಎಂ ಎಸ್ ಪ್ರಕಾಶ್ ರವರು ಧ್ವಜಾರೋಹಣ ಮಾಡಿ ಶುಭಾಶಯ ಕೋರಿದರು. ನಿವೃತ್ತ ಸಹಾಯಕ ಕಾರ್ಯಪಾಲಕ ಇಂಜಿನಿಯರ್, ಲೇಖಕರು ಹಾಗೂ ಅಂಕಣ ಬರಹಗಾರರಾದ ಮಿರ್ಲೆ ಚಂದ್ರಶೇಖರರವರು ಸ್ವಾತಂತ್ರ್ಯ ಹೋರಾಟದ ಕುರಿತಾಗಿ ತಮ್ಮ ಪ್ರಾಸ್ತಾವಿಕ ನುಡಿಯಲ್ಲಿ ಭಗತ್ ಸಿಂಗ್ರವರು ಬಾಲ್ಯದಲ್ಲಿ ಸ್ವಾತಂತ್ರ್ಯದ ಹೋರಾಟಕ್ಕೆ ಪ್ರೇರಣೆಯಾದ ಬಗ್ಗೆ ತಿಳಿಸಿಕೊಟ್ಟರು. ಹಾಗೂ ನಿವೃತ್ತ ಆಯುಕ್ತರಾದ ಕರಿಬಸವಯ್ಯನವರು ಸ್ವಾತಂತ್ರ್ಯವನ್ನು ಗಳಿಸಿದ ಬಗ್ಗೆ ಮಾತನಾಡಿದರು. ಕಡೆಯಲ್ಲಿ ಖಜಾಂಚಿಯವರಾದ ಬಿ ಎಂ ರಾಮುರವರು ವಂದನೆಗಳನ್ನು ಸಲ್ಲಿಸಿದರು. ಕಾರ್ಯಕ್ರಮದಲ್ಲಿ ಉಪಾಧ್ಯಕ್ಷರಾದ ಪುಟ್ಟಮಾದಪ್ಪ, ಕಾರ್ಯದರ್ಶಿಗಳಾದ K P Prasannakumara, Nanjundaswamy, builder Prakash, M D Vijendra, Kempegowda, Purushottamagowda, Puttaswamygowda, Srinivasaiah, Mogannegowda, ನಿವೃತ್ತ ಕಾರ್ಯಪಾಲಕ ಇಂಜಿನಿಯರ್ ಪ್ರಕಾಶ್, ನಿವೃತ್ತ ಪ್ರಾಂಶುಪಾಲರಾದ ಕೊಂಡರಸಯ್ಯ, ನಿವೃತ್ತ ಮುಖ್ಯ ಶಿಕ್ಷಕರಾದ ದೇವೇಗೌಡ, ನಾಗರಾಜು, ಮಹಾದೇವಸ್ವಾಮಿ, ಲೆಕ್ಕಾಧಿಕಾರಿ ಉಮಾಮಹೇಶ್ ಹಾಗೂ ಸಮಿತಿಯ ಎಲ್ಲ ಸದಸ್ಯರುಗಳು ಹಾಜರಿದ್ದರು. ಇನ್ನೂರಕ್ಕೂ ಹೆಚ್ಚು ವಾಯುವಿಹಾರಿಗಳು ಉದ್ಯಾನವನದ ಸುತ್ತ ರಾಷ್ಟ್ರಧ್ವಜವನ್ನು ಹಿಡಿದು ಸ್ವಾತಂತ್ರ್ಯ ಹೋರಾಟದಲ್ಲಿ ಮೊಳಗಿದ ಘೋಷವಾಕ್ಯಗಳ ಜೈಕಾರದೊಂದಿಗೆ ಪಥಸಂಚಲನ ನಡೆಸಿದ್ದು ಆಕರ್ಷಣೀಯವಾಗಿತ್ತು. ಕಾರ್ಯಕ್ರಮದ ನಂತರ ಎಲ್ಲರಿಗೂ ಉಪಹಾರ ವ್ಯವಸ್ಥೆಯನ್ನು ಮಾಡಲಾಗಿತ್ತು.
ಮಹೇಶ್.
ಯಾಕಿದೆ ಆಗಲಿ ಅಂತಾನೆ ಅದು ಸೂಪು ಆಗದೆ.
ಏ ಇಲ್ಲಿ ಇದಕ್ಕೆ ಬರಲೇಬೇಕು, ಮಿಸ್ ಮಾಡಬಾರ್ದು.
ಹಾ, ಏಯ್ ಬರೇ ಕಡೆ.
ಹಲೋ ಹಲೋ, ಚಾಲಿ ಚಾಲಿ. ಹಲೋ.
ಸೆಂಟ್ರಲ್ ನೀವು ಬನ್ನಿ ಸರ್, ಮುಂದ್ಗಡೆ ಒಂದು ಸ್ಟೆಪ್ ನೀವು ಮುಂದೆ ಬನ್ನಿ.
अतिथि महोदय के लिए सलामी देना जनरल सैल्यूट सैल्यूट। ಬಿಡಿ ಸರ್, ಕೈ ಬಿಡಿ ಸರ್, ಕೈ ಬಿಡಿ. ವಂದೇ ಮಾತರಂ.
ವಂದೇ ಮಾತರಂ.
ಕೈ ಬಿಡಿ ಸರ್, ಕೈ ಬಿಡಿ ಸರ್, ಎಲ್ಲ ಜೋರಾಗಿ ಹೇಳಿ ಸರ್. ವಂದೇ ಮಾತರಂ.
ವಂದೇ ಮಾತರಂ.
ಸುಜಲಂ ಸುಫಲಂ
ಸುಜಲಾಂ ಸುಫಲಾಂ
ಮಲಯಜ ಶೀತಲಂ
ಮಲಯಜ ಶೀತಲಾಂ
ಸಸ್ಯ ಶ್ಯಾಮಲ
ಸಸ್ಯ ಶ್ಯಾಮಲಾಂ ಮಾತರಂ.
ಮಾತರಂ ವಂದೇ ಮಾತರಂ.
ವಂದೇ ಮಾತರಂ.
ಶುಭ್ರಜ್ಯೋತ್ಸ್ನಾಂ ಪುಲಕಿತಯಾಮಿನಿ
ಪುಲಕಿತಯಾಮಿನಿ
ಫುಲ್ಲಕುಸುಮಿತ
ಫುಲ್ಲಕುಸುಮಿತ
ದ್ರುಮದಳ ಶೋಭಿಣಿ
ಸುಮಧುರ ಶೋಭಿನಿ ಸುಭಾಷಿಣಿ
ಸುಭಾಷಿಣಿ ಸುಮಧುರ ಭಾಷಿಣಿ
ಸುಮಧುರ ಭಾಷಿಣಿ ಸುಖದಾಂ ವರದಾಂ ಮಾತರಂ.
ಸುಖದಾಂ ವರದಾಂ ಮಾತರಂ ವಂದೇ ಮಾತರಂ.
ವಂದೇ ಮಾತರಂ.
झंडा ऊंचा रहे हमारा,
झंडा ऊंचा रहे हमारा,
विजयी विश्व तिरंगा प्यारा,
विजयी विश्व तिरंगा प्यारा,
सदा शक्ति बरसाने वाला,
सदा शक्ति बरसाने वाला,
सदा शक्ति बरसाने वाला,
सदा शक्ति बरसाने वाला,
वीरों को हर्षाने वाला,
वीरों को
अरसाने वाला,
मातृभूमि का तनु मन सारा,
मातृभूमि का तनु मन सारा,
झंडा ऊंचा रहे हमारा,
झंडा ऊंचा रहे हमारा,
शान न इसकी जाने पाए,
शान न इसकी जाने पाए,
चाहे जान भले ही जाए,
जाने जान भले ही जाए,
विश्व विजय करके दिखलाए,
विश्व विजय
करके दिखलाए,
तब होवे प्रण पूर्ण हमारा,
तब होवे तृण पूर्ण हमारा,
झंडा ऊंचा रहे हमारा,
झंडा ऊंचा रहे हमारा,
विजयी विश्व तिरंगा प्यारा,
विजयी विश्व तिरंगा प्यारा।
ಈಗ ನ್ಯಾಷನಲ್ ಸೆಲ್ಯೂಟ್ ಅಂತೀನಿ, ಸೆಲ್ಯೂಟ್ ಮಾಡಿ ಸರ್. ಫ್ಲಾಗ್ ಓಪನ್ ಆದ ತಕ್ಷಣ ನ್ಯಾಷನಲ್ ಅಂತ ಕೋರಸ್ ಆಗಿ ಆಡೋಣ ಸರ್. ಪೂಜೆ ಆಮೇಲೆ ಸರ್. National salute.
ಜೈ ಹಿಂದ್.
ಎಲ್ಲಿ ಬಿಡಿ
अधिनायक जय हे भारत भाग्य विधाता। पंजाब सिंधु गुजरात मराठा द्राविड उत्कल वंगा, हिंदू हिमाचल यमुना गंगा उच्छल जलधि तरंगा। तव शुभ नामे जागे, तव शुभ आशीष मागे, जाए तव जय गाथा। जनगण मंगलदायक जय हे भारत भाग्य विधाता। जय हे जय हे जय हे जय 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 हे।
बोलो भारत माता की, बोलो भारत माता की, वंदे वंदे ಸಂದೇಶ ಹೇಳಿ.
मातरम, मातरम।
ಸರ್ ಹೇಳಿ ಸರ್.
ನನ್ನ ನನ್ನೆಲ್ಲ ಆತ್ಮೀಯ ಶ್ರೀರಾಮ ಉದ್ಯಾನವನ ಸಮಿತಿಯ ಎಲ್ಲ ಸದಸ್ಯರೇ ಮತ್ತೆ ಇಲ್ಲಿ ಬಂದಿರತಕ್ಕಂಥ ನಮ್ಮ ಪ್ರೀತಿಯ ಸ್ನೇಹಿತರೇ ಹಾಗೂ ಬಂಧು ಬಾಂಧವರೇ, ನನ್ನೆಲ್ಲ ಆತ್ಮೀಯ ಸ್ನೇಹಿತರೇ, ಇಂದು ನಾವು ಎಪ್ಪತ್ತೊಂಬತ್ತನೇ ಸ್ವತಂತ್ರ ದಿನಾಚರಣೆಯನ್ನು ಆಚರಿಸುತ್ತಿದ್ದೇವೆ. ಈ ಸಂದರ್ಭದಲ್ಲಿ ಧ್ವಜಾರೋಹಣ ಮಾಡಿ ನಿಮ್ಮ ಮುಂದೆ ನಿಲ್ಲಲು ಭಾರತೀಯನಾಗಿ ನನಗೆ ಹೆಮ್ಮೆ ಎನಿಸುತ್ತದೆ. ಹಲವು ವರ್ಷಗಳು ಹೋರಾಟ ಮತ್ತು ತ್ಯಾಗದ ನಂತರ ಹದಿನೈದು ಆಗಸ್ಟ್ ಸಾವಿರದ ಒಂಬೈನೂರ ನಲವತ್ತೇಳರಂದು ಭಾರತ ದೇಶವು ಸ್ವತಂತ್ರ ರಾಷ್ಟ್ರವಾಯಿತು. ಮಹನೀಯರಾದ ಮಹಾತ್ಮ ಗಾಂಧಿ, ಸುಭಾಷ್ ಚಂದ್ರ ಬೋಸ್, ಭಗತ್ ಸಿಂಗ್ ಮುಂತಾದವರು ಭವಿಷ್ಯದ ಭಾರತಕ್ಕಾಗಿ ನಿಸ್ವಾರ್ಥದಿಂದ ಹೋರಾಡಿ ಸ್ವತಂತ್ರ ಗಳಿಸಿಕೊಟ್ಟಿದ್ದಾರೆ. ಈ ಸಂದರ್ಭದಲ್ಲಿ ಅವರೆಲ್ಲರನ್ನು ನೆನೆದು ಕೃತಜ್ಞತೆ ಸಲ್ಲಿಸುವುದು ಭಾರತೀಯರಾದ ನಮ್ಮೆಲ್ಲರ ಕರ್ತವ್ಯ. ಈ ಕಾರಣದಿಂದಾಗಿ ಪ್ರತಿ ವರ್ಷ ಸ್ವಾತಂತ್ರ್ಯ ದಿನಾಚರಣೆಯನ್ನು ಆಚರಿಸಿಕೊಂಡು ಬರುತ್ತಿದ್ದೇವೆ. ದೇಶಾಭಿಮಾನ ಹಾಗೂ ಏಕತೆಯ ಮನೋಭಾವನೆಯನ್ನು ವ್ಯಕ್ತಪಡಿಸುವ ಉದ್ದೇಶದಿಂದ ಒಟ್ಟಾಗಿ ಸೇರಿದ್ದೇವೆ. ರಾಷ್ಟ್ರದ ಪ್ರಗತಿಗೆ ಒಟ್ಟಾಗಿ ದುಡಿದು ಬಲಿಷ್ಠ ದೇಶವನ್ನಾಗಿ ಕಟ್ಟೋಣ. ಜಾತಿ ಧರ್ಮಗಳ ಸಣ್ಣತನವನ್ನು ತೊರೆದು ಸಹಬಾಳ್ವೆ ನಡೆಸುವ ಮೂಲಕ ಶಾಂತಿ ಹಾಗೂ ನೆಮ್ಮದಿಯ ಜೀವನಕ್ಕೆ ಒಗ್ಗಟ್ಟಾಗಿ ಕೈ ಜೋಡಿಸೋಣ. ನಮ್ಮ ಮಕ್ಕಳ ಮನಸ್ಸಿನಲ್ಲಿ ದೇಶಾಭಿಮಾನವನ್ನು ತುಂಬಿ ಸತ್ಪ್ರಜ ಪ್ರಜೆಗಳನ್ನಾಗಿ ಬೆಳೆಸುವುದಕ್ಕೆ ಪೂರಕವಾದ ವಾತಾವರಣವನ್ನು ಸೃಷ್ಟಿಸಿ ಎಲ್ಲ ಕ್ಷೇತ್ರಗಳಲ್ಲೂ ವಿಶ್ವದಲ್ಲಿ ಭಾರತ ನಂಬರ್ ಒನ್ ಸ್ಥಾನಕ್ಕೆ ಬರುವ ನಿಟ್ಟಿನಲ್ಲಿ ಶ್ರಮಿಸೋಣ. ನಮ್ಮ ದೇಶವು ಶ್ರೀಮಂತ ಸಂಸ್ಕೃತಿಯನ್ನು ಹೊಂದಿರುವ ನಾಡಾಗಿದ್ದು, ವಿವಿಧತೆಯಲ್ಲಿ ಏಕತೆ ಮತ್ತು ಎಲ್ಲ ಧರ್ಮಗಳ ಗೌರವಕ್ಕೆ ಹೆಸರುವಾಸಿಯಾಗಿದೆ. ನಿಮ್ಮದೇ ಆಗಿರುವ ಶ್ರೀರಾಮ ಉದ್ಯಾನವನ ಅಭಿವೃದ್ಧಿ ಸಮಿತಿಯಿಂದ ಆಚರಿಸುತ್ತಿರುವ ಸ್ವಾತಂತ್ರ್ಯ ದಿನಾಚರಣೆ ಯಶಸ್ವಿಯಾಗಿದೆ ಎಂದು ಭಾವಿಸಿದ್ದೇನೆ. ಈ ಸ್ವಾತಂತ್ರ್ಯದ ಸ್ವೇಚ್ಛಾಚಾರದಲ್ಲಿ ಮೈಮರೆಯುವುದು ಬೇಡ. ನಮ್ಮ ಪಾರ್ಕಿನ ಅಭಿವೃದ್ಧಿಗೆ ಮತ್ತು ಸ್ವಚ್ಛವಾಗಿ ಇಟ್ಟುಕೊಳ್ಳಲು ಪ್ರತಿಯೊಬ್ಬರು ಕೈ ಜೋಡಿಸಿ ವಾಯುವಿಹಾರಿಗಳು ಪಾರ್ಕಿನ ಬಗ್ಗೆ ಹೆಮ್ಮೆ ಪಡುವಂತೆ ನಿರ್ವಹಣೆಯಲ್ಲಿ ಭಾಗಿಯಾಗೋಣ. ಇಂದು ನಮ್ಮೆಲ್ಲ ಕಾರ್ಯಕ್ರಮಗಳನ್ನು ಬದಿಗಿಟ್ಟು ನಮ್ಮ ರಾಷ್ಟ್ರೀಯ ಹಬ್ಬಕ್ಕೆ ಭಾಗಿಯಾಗಿರುವುದಕ್ಕೆ ಸಂಘದ ಅಧ್ಯಕ್ಷನಾಗಿ ನಿಮ್ಮ ನಿಮ್ಮೆಲ್ಲರಿಗೂ ಹೃದಯಪೂರ್ವಕ ಧನ್ಯವಾದಗಳನ್ನು ತಿಳಿಸಲು ಬಹಳ ಸಂತೋಷವಾಗಿರುತ್ತದೆ. ಹೀಗೆ ಮುಂದಿನ ದಿನಗಳಲ್ಲಿ ನಡೆಯುವ ಎಲ್ಲ ಕಾರ್ಯಕ್ರಮಗಳಿಗೆ ಭಾಗಿ ಆಗುವಂತೆ ನಮ್ಮಲ್ಲಿ ಕೋರುತ್ತಾ ನನ್ನ ಮಾತುಗಳನ್ನು ಮುಗಿಸುತ್ತೇನೆ. ಮತ್ತೊಮ್ಮೆ ಎಲ್ಲರಿಗೂ ಎಪ್ಪತ್ತೊಂಬತ್ತನೇ ಸ್ವತಂತ್ರ ದಿನಾಚರಣೆಯ ಶುಭಾಶಯಗಳು. ಬಲೋ ಭಾರತ್ ಮಾತಾ ಕಿ ಬಲೋ ಭಾರತ್ ಮಾತಾ ಕಿ.
ಜಯ ಭಾರತಿ. ಜಯ ಭಾರತಿ. ಜಯ ಭಾರತಿ. ಜಯ ಭಾರತಿ. ಅಭಿಮಾನದಿಂದ ಸ್ವಾಭಿಮಾನದಿಂದ ಅಭಿಮಾನದಿಂದ ಸ್ವಾಭಿಮಾನದಿಂದ ಕೂಗಿ ಕೂಗಿ ಹೇಳಿ ಮೇಘ ಘರ್ಜನೆಯಿಂದ ಅಭಿಮಾನದಿಂದ ಸ್ವಾಭಿಮಾನದಿಂದ ಕೂಗಿ ಕೂಗಿ ಹೇಳಿ ಮೇಘ ಘರ್ಜನೆಯಿಂದ ವಂದೇ ಮಾತರಂ, ವಂದೇ
ಸರಿ, ನೀವು ಕಾಲೇಜಿಗೆ ಹೋಗ್ಬೇಕಿತ್ತೇನೋ? ಅಲ್ಲಿ ಹೋಗಿ.
ಫಂಕ್ಷನ್ಗೆ ಹೋಗ್ಬೇಕು.
ಹಾಂ, ಲೇಟಾ?
ಕರೆದಿದ್ದಾರೆ, ಮಕ್ಕಳು ಮಾಡ್ತಿರ್ತಾರೆ ಇಲ್ಲಿ.
ಹಾಂ ಹಾಂ ಹಾಂ
ಇವರು.
ಹಾಂ, ಇವತ್ತು ಬ ಈ ಸರಿ ಭಾಳ ಇದಾಯಿತು ಅಲ್ವಾ?
ಹಾ ಹಾ, ಚೆನ್ನಾಗಾಯ್ತು ಸರ್.
ಈ ಬಾವುಟ ಹಿಡ್ದಿರೋದು ಭಾಳ ಗ್ರ್ಯಾಂಡಾಗಿ ಕಾಣ್ತಾವೆ.
ಹಾ ಹಾ ಹಾ. ಹಾ, ಅದೇ ಮತ್ತೆ.
ಆಮೇಲೆ ಜನನೂ ಜಾಸ್ತಿ ಬಂದವ್ರೆ.
ಹಾ.
ಗುಲಾಮಗಿರಿಯ ಸಂಕೋಲೆಯನು ಕಳೆದು ಪಡೆದ ಈ ಸ್ವಾತಂತ್ರ್ಯವನ್ನು. ಗಂಡು ಹೆಣ್ಣು ಮಕ್ಕಳು ವೃದ್ಧ ಯುವಕರು ಹೋರಾಡಿ ಪಡೆದ ಈ ಸ್ವಾತಂತ್ರ್ಯವನ್ನು. ವಂದೇ ಮಾತರಂ, ವಂದೇ ಮಾತರಂ, ವಂದೇ ಮಾತರಂ, ವಂದೇ ಮಾತರಂ. ಗಾಂಧಿ ಮಹಾತ್ಮರ ನೇತೃತ್ವದಲ್ಲಿ ಮುಗ್ಧ ಜೀವಿಗಳು ಬಲಿಯಾದವು ಇಲ್ಲಿ. ಸೈಮನ್ ಗೋ ಬ್ಯಾಕ್ ಘೋಷಣೆ ಕೂಗಿ ಸ್ವಾತಂತ್ರ್ಯ ಪಡೆದೆವು ನಲವತ್ತೇಳರಲ್ಲಿ.
ಒಂದ್ ರೌಂಡ್ ಕ್ಲೀನ್ ನಿಂತ್ಕೊಳ್ಳಿಯಪ್ಪ, ಫೋಟೋ ಸರ್, ಫೋಟೋ ಸುತ್ತ ಒಂದು ರೌಂಡ್ ನಿಂತ್ಕೊಳ್ಳಿ. ಫ್ಲಾಗ್ ಇಟ್ಕೊಳ್ಳಿ ಕೈಯಲ್ಲಿ ಹಿಂಗ್ ಅಲ್ಲಾಡ್ತಾ.
ವಂದೇ ಮಾತರಂ, ವಂದೇ ಮಾತರಂ, ವಂದೇ ಮಾತರಂ, ವಂದೇ ಮಾತರಂ. ಭಗತ ಸಿಂಗ್, ಚಂದ್ರಶೇಖರ್,
ಚಳಿಯೇನಿಲ್ಲ ಇವತ್ತು.
ರಾಜ್ಗುರು, ಸ್ವಾತಂತ್ರ್ಯಕ್ಕಾಗಿ ಆದವು ಬಲಿಯಾದವು
ಅವ್ರಿಗೆ ಬೇರೆ ಕಡೆ ಪ್ರೋಗ್ರಾಮ್ ಇದೆ ಅಲ್ಲೇ.
ಜಲಿಯನ್ವಾಲಾಬಾಗ್ನಲ್ಲಿ ಕುಮಾರ್, ಸ್ವಾತಂತ್ರ್ಯಕ್ಕಾಗಿ
ಹ್ಞೂ, ಏನಂತೆ? ಏನೋ ಸ್ನಾನ ಮಾಡಿಲ್ಲ ಅಲ್ವಾ? ಏ, ಸರಿಯಾಗಿ ತೆಗೀರಿ. ಪ್ರಕಾಶ್ ಅವ್ರು ಇರ್ಬೇಕು ಮೊದಲು. ಹಾಂ, ಆಯಿತು ಸರ್, ಸರ್ ಪ್ರಿನ್ಸಿಪಾಲ್ ಸರ್.
ಚೆನ್ನಾಗಿ ಮಾತಾಡಿದ್ರಿ ಸರ್.
ಓಕೆ. ಏ ಇಲ್ಲ ಸರ್.
ಫೈನ್, ಒಳ್ಳೆ ಕೆಲಸ ಮಾಡಿದ್ರು.
ಸರ್, ಬ ಈ ಸರಿ ಈ ಸರಿ ಅಂತೂ ಭಾಳ ಗ್ರ್ಯಾಂಡ್ ಆಗಿತ್ತು ಸರ್, ಒಂದು ಗ್ರ್ಯಾಂಡ್ ಆಗಿತ್ತು ಸರ್.
ಎಲ್ಲ ನಿಮ್ಮಂಥವ್ರಿಂದ ಸರ್.
ಇಲ್ಲಿಯವರೆಗೆ ತಮ್ಮ ಅಮೂಲ್ಯವಾದ ಸಮಯವನ್ನು ನೀಡಿದ್ದಕ್ಕೆ ತುಂಬು ಹೃದಯದ ಧನ್ಯವಾದಗಳು. ನೀವು ನೋಡ್ತಾ ಇದ್ದೀರಾ M R C YouTube channel. ನಾನು ನಿಮ್ಮ ಮಿರ್ಲೆ ಚಂದ್ರಶೇಖರ್, ಮೈಸೂರಿನಿಂದ. ಧನ್ಯವಾದಗಳು.
ನೀರು ಕೊಡಿ, ನೀರು ಬಾಟ್ಲು. ಹಲೋ, ಇವರೆಲ್ಲ ನಮ್ಮ.